ಯಾರಪ್ಪ ಅದು ವಿಡಿಯೋ ಐತಿರೋದು?
ಕರೆಕ್ಟ್. ಎಲ್ಲ ಎತ್ಕೊಳ್ಳಿ.
ಅಣ್ಣ ಸುಮ್ಮನೆ ಅಣ್ಣ ಒಂದು ನಿಮಿಷ. ಇವೆಲ್ಲಾದ್ರೂ ಯಾರಿಗೆ ಕೊಟ್ಟಿಲ್ಲ ಅವರೆಲ್ಲ ನಾವು ಉಳ್ಕೊಂಡಿದೀವಿ, ಕೊಟ್ಟಿರೋರು ಹೋಗಿದ್ದಾರೆ.
ದುಡ್ಡು ಇಸ್ಕೊಂಡು ಕೊಟ್ಟಿದ್ದಾರೆ ಅಷ್ಟೇ.
ಹ್ಞೂ, ಅಲ್ಲಿ ಬನ್ನಿ ಹೋಗೋಣ. ನಾನು ಆಕ್ಷನ್ ಯಾವುದು ಅಂತ ತೋರಿಸ್ತೀವಿ. ಕಟ್ಟಿರೋ ಕಟ್ಟೆ
ಅದು ಬರಲ್ಲ, ಅದು ಬರಲ್ಲ.
ಹಾಂ, ಲಾಸ್ಟ್ನೇದು 1 2 3 4 5.
ನಮಗೆ 8 ಅಂಗಡಿ ಲೆಕ್ಕ ಈ ಸರ್, 8 ಅಂಗಡಿ.
ಅಲ್ಲೆರಡು ಇದಾವಲ್ಲ, 1 2 ಇಲ್ಲೇ ಇರೋದು.
ಇವಾಗ CRಗೆ ಹೆಂಗೆ ಕೊಟ್ರು ಮತ್ತೆ?
ಅದು 10 ವರ್ಷನೇನೋ ಇಲ್ಲೇ ಇರೋದು, 10 ವರ್ಷದಿಂದ.
ಸ್ಟಾರ್ಟಿಂಗ್ ನಾನು ಕೇಳೆ, ನಾನು ಜಗಳ ಆಡಿ ನನ್ನ ಮೇಲೆ, ಅದಕ್ಕೆ ಅವ್ರು ಇವಾಗಲೂ ಆಗಲ್ಲ ನಾನು ನೋಡಿದ್ರೆ.
ಯಾ ಬೇಡ ಬೋಣ, ಅವ್ರ ಮನೆ ಅನ್ನಕ್ಕೆ ಹೋಗ್ಬೇಕಾ ಬಟ್ಟೆಗೆ ಹೋಗ್ಬೇಕಾ ಅಣ್ಣ?
ಸರಿ ಅಣ್ಣ, 10 ವರ್ಷದಿಂದ. ಬರ್ರಿ ಮಾತಾಡ್ ಬರ್ರಿ, ನೀವು ಜನ ಮಾತಾಡ್ತೀರಾ.
ನ್ಯೂಸಲ್ಲಿ ಹೆವಿ ನ್ಯೂಸ್ ಕಟ್ ಮಾಡಿ ಹೆಂಗ್ ಕ್ಲಿಪ್ ಅದನ್ನ ಹಾಕ್ತಾರೆ.
ಸರಿ ಸರಿ ಓಕೆ.
ಇದು
ಅಂಗಡಿನ ಕೊಟ್ಟು ಕಟ್ಟೆನೇ ಕೊಟ್ಟಿರೋದು ಅಂಗಡಿಯವ್ರಿಗೆ.
ಕಟ್ಟೆಗೆ ಎಷ್ಟು ಹಾಕಿರೋದೆಲ್ಲ ವಿಡಿಯೋ ಮಾಡ್ತಾರೆ. ಗೊತ್ತಿರೋದು ನೀವು ಮಾಡಿ, ಅವ್ರಿಗೆ ಗೊತ್ತಿರೋದು ಅವ್ರು ಮಾಡ್ತಾರೆ. ಎಲ್ರದ್ದು ತಗೊಳುತ್ತೆ.
ಕೊಡಿ, ಅಲ್ಲೇ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ.
ತೆಗಿಯಪ್ಪ ನರ್ಸು ಎಲ್ಲಿ?
ಹಾಂ ಬಂದೆ ಅಣ್ಣ, ಬಂದೆ. ಅವ್ರದ್ದೊಂದು
ಅದಾದ್ಮೇಲೆ ನೀನು ಕೊಡು, ಇನ್ಸ್ಪೆಕ್ಟರ್.
ಅಲ್ಲಿ ಸುಮಾರು 15 ವರ್ಷಗಳಿಂದ ವ್ಯಾಪಾರ ಮಾಡ್ಕೊ ಬರ್ತಾಯಿದ್ದೀವಿ. ಈಗ ಇವರು ಏನು ಮಾಡ್ಯಾರೆ, ಈಗ ಒಂದು 3 ವರ್ಷದಿಂದ 2020ರಲ್ಲಿ ಒಂದು ನೋಟಿಫಿಕೇಷನ್ ಹೊರಡಿಸೋರು, ಯಾರ್ಯಾರು ವ್ಯಾಪಾರ ಮಾಡ್ತಾಯಿದ್ದೀರಾ ಅವ್ರಿಗೆ ಅಂಗಡಿ ಮಳಿಗೆ ಕೊಡ್ತೀವಿ ಅಂತ ಹೇಳಿದರು. ಅದ್ರ ಪ್ರಕಾರ 12,350 ದುಡ್ಡು ಕಟ್ಟಿಸ್ಕೊಂಡ್ರು, ಎಲ್ಲರ ತಲ್ಲೂ ಕಟ್ಟಿಸ್ಕೊಂಡ್ರು. ಅಂಗಡಿ ಸರ್ ಕಟ್ಟಿದ್ದಾರೆ ಒಂದು
50-60 ಜನದವರೆಗೂ ಕಟ್ಟಿದ್ದಾರೆ. ಕೆಲವು ಅಲಾಟ್ಮೆಂಟು ಮಾಡಿದ್ದಾರೆ.
50-60 ಜನ ಕಟ್ಟಿದರು. ಅದನ್ನು ಅವ್ರಿಗೆ ಅಲೈನ್ಮೆಂಟು ಮಾಡಿದ್ರು, ಪೇಪರ್ ನೋಟಿಫಿಕೇಷನು ಕೊಟ್ಟರು, ನಿಮ್ಗೆ ಅಂಗಡಿ ಆಗಿದೆ ಅಂತಲೂ ಕೊಟ್ಟರು, ನಮಗೆ ತೋರಿಸಿದ್ರು. ಅದಾದಮೇಲೆ ಏನಕ್ಕೆ ಅದನ್ನ ಇದು ಮಾಡೋದು ಅಂತ ನಮಗೂ ಗೊತ್ತಿಲ್ಲ, ನಿಲ್ಲಿಸಿದ್ರು. ಈಗ 2024ರಲ್ಲಿ ಮತ್ತೆ ಒಂದು ನೋಟಿಫಿಕೇಷನ್ ಹೊರಡಿಸೋರು, ಅಂಗಡಿ ಕೊಡ್ತೀವಿ ನಿಮಗೆ, ಯಾರ್ಯಾರು 3 ವರ್ಷದಿಂದ ಸೆಸ್ ಕಟ್ಟಿದ್ದೀರಾ ಅದ್ರ ಮೂಲಕ ನಿಮಗೆ ಅಂಗಡಿ ಜಾಸ್ತಿ ಕೊಡ್ತೀವಿ ಅಂತ ಹೇಳಿದ್ರು. ನಾವೇನು ಮಾಡೋದು, ಅರ್ಜಿ ಹಾಕ್ತು. ಅರ್ಜಿ ಹಾಕಿದ್ರು ನಮಗೆ ಇವರು ಅಂಗಡಿ ಕೊಡಲಿಲ್ಲ.
ಎರಡು ಸತಿ ಅರ್ಜಿ ತಗೊಂಡವ್ರೆ,
ಯಾಕೆ ಅಂತ ಕೇಳಿದ್ರೆ ನೀವು ಸೆಸ್ ಜಾಸ್ತಿ ಕಟ್ಟಿಲ್ಲ ಅಂದರು. ನಮ್ಗೆ ಹೇಳಿರೋದೇನೂರು 3 ವರ್ಷದ ಯಾರು ಸೆಸ್ ಕಟ್ಟಿದ್ದಾರೆ ಅವ್ರಿಗೆ ಕೊಡ್ತೀವಿ ಅಂತ ಹೇಳಿದರು. ಲೈಸೆನ್ಸ್ ಯಾರಿದೆ 3 ವರ್ಷದ್ದು, ಆಮೇಲೆ ಸೆಸ್ ಯಾರು ಕಟ್ಟಿದ್ದಾರೆ ಅವ್ರಿಗೆ ಕೊಡ್ತೀವಿ ಅಂತ ಹೇಳಿದರು.
3 ವರ್ಷ ರನ್ನಿಂಗ್ ಇರಬೇಕು.
ಅದ್ರ ಪ್ರಕಾರ ಇವ್ರು ಏನು ಮಾಡಿದ್ದಾರೆ ಅಂದರೆ 1 ವರ್ಷ 6 ತಿಂಗಳು, 1.5 ವರ್ಷ ಸೆಸ್ ದಾಟಿ 1 ತಿಂಗಳು ಸೆಸ್ನ ಜಾಸ್ತಿ ಕಟ್ಟಿಸ್ಕೊಂಡು ಅಂಗಡಿ ಮಳಿಗೆ ನೀಡಿ ಕೊಟ್ಟಿರ್ತಾರೆ. ಎಲ್ಲರಿಗೂ ಬೇಕು ಬೇಕಾದ್ರೆ ಕೊಟ್ಟವ್ರೆ. ಅದರಲ್ಲಿ ಇವರು ಹಣ ಪಡೆದಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ, ಅದ್ರ ಹಾಂ ಪಡೆದಿದ್ದಾರೆ ಆಯ್ತಾ.
ಗೊತ್ತಿರೋರು ಹೇಳಲ್ಲ.
ಆಮೇಲೆ ಈಗ ಹರಾಜು ಕಟ್ಟೆ ಒಂದಿದೆ. ಹರಾಜು ಕಟ್ಟೆ ಒಂದು 8 ಅಂಗಡಿ ಅಂತ ಮಾಡಿದರು.
8 ಅಂಗಡಿ ಹರಾಜು ಕಟ್ಟಿದ್ದಾವೆ.
8 ಅಂಗಡಿ ಹರಾಜು ಕಟ್ಟೆ ಮಾಡಿದ್ರು. ಲಾಸ್ಟ್ಗೆ ಅದನ್ನು ಅಲ್ಲೂ ಏನೋ ಗೋಲ್ಮಾಲ್ ಮಾಡಿಕೊಂಡು ಈಗ ಮೂರು ಅಂಗಡಿ ಮಾತ್ರ ಹರಾಜಿಗೆ ಇಟ್ಕೊಂಡವ್ರೆ. ಅದರಲ್ಲೂ ಏನು ಹೇಳಿದ್ದಾರೆ, 1-2 ವರ್ಷ ಲೈಸೆನ್ಸ್ ಮಾತ್ರ ಒಂದು ಅಂಗಡಿ ಮಾತ್ರ ಟೊಮೊಟೊ ವ್ಯಾಪಾರಸ್ಥರು ಮಾತ್ರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಇನ್ನು ಬಾಕಿ ಅಂಗಡಿಗಳನ್ನ ಇವರು ಯಾವುದೇ ಥರದ್ದು ಲಿಮಿಟೇಷನ್ ಇಲ್ಲ, ಯಾರು ಲೈಸೆನ್ಸ್ಗೆ ಮತ್ತು ಸೆಸ್ಗೆ 6 ತಿಂಗಳಾಗ ತೊಗೊಂಡಿರ್ಬೋದು, 1 ತಿಂಗಳು ತಗೊಂಡಿರೋ ಸೆಸ್ ಕೊಟ್ಟಿರ್ಬೋದು, ಅವರು ಹರಾಜು ಕೊಡ್ತೀವಿ ಅಂತ ಹಾಕೊಂಡಿದ್ದಾರೆ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಒಂದು ಅಂಗಡಿ ಮಾತ್ರ 2 ವರ್ಷದ್ದು ಸೆಸ್ ಕಟ್ಟಿರಬೇಕು ಟೊಮೊಟೊದವ್ರು ಮಾತ್ರ ಅಂತ, ಅದು ಟೊಮೊಟೊದವರು ಅಂತ ಖುದ್ದಾಗಿ ತೋರಿಸ್ಬಿಟ್ಟವ್ರು ಇವರು. ಅದಕ್ಕೆ ನಮಗೆ ಅನ್ಯಾಯ ಆಗಿರೋದ್ರಿಂದ ಇವ್ರು ಕೊಟ್ಟಿರೋದು ತರಕಾರಿ ಟೊಮೊಟೊ ಏನೂ ಕೊಟ್ಟಿಲ್ಲ, ತರಕಾರಿ ಅಂತಲೇ ಕೊಟ್ಟಿರೋದು ಲೈಸೆನ್ಸ್ನ.
ಅಲ್ಲಿ ಮಾಡಿರೋದೇ ಸರ್ ಅದು ಇವನು
ಇದಕ್ಕೆ ನಮಗೆ ಅನ್ಯಾಯ ಆಗಿರೋದ್ರಿಂದ ನಾವು ಹೈಕೋರ್ಟ್ಗೆ ಒಂದು ಅರ್ಜಿ ಸಲ್ಲಿಸಿದ್ದು.
ಮನೆ
ಹೈಕೋರ್ಟಿಂದ ತಡೆಯಾಜ್ಞೆ ಕೊಟ್ಟವ್ರೆ, ಹರಾಜು ಮಾಡಬೇಡಿ ಮತ್ತು ಅಂಗಡಿ ಅವ್ರು ಇರೋದ್ರಿಂದ ನೀವು ಎತ್ತಿಸ್ಬಾರ್ದು ಅಂತ ನಮಗೆ ಅರ್ಜಿ ಕೊಟ್ಟಿದ್ದಾರೆ. ನಾವು ಈಗ RMC ಕೊಟ್ಟಿದ್ದೀವಿ, ಸೆಕ್ರೆಟರಿಗೂ ಕೊಟ್ಟಿದ್ದೀವಿ, ಅದು ನೀವು ನೋಡಿರ.
APMC yard ಒಳಗೆ ಹೊಸದಾಗಿ ನಿರ್ಮಾಣ ಆಗಿರೋ ಮಳಿಗೆಗಳಿಗೆ ಕಾರ್ನರ್ ಅಂಗಡಿಗಳು 8 ಬರ್ತವೆ. 8ನ್ನು ನಾವು ಆಕ್ಷನ್ ಮೂಲಕ ವಿತರಣೆ ಮಾಡ್ತೀವಿ ಅಂತ ಹೇಳಿದರು. ಆಕ್ಷನ್ ಮೂಲಕ ವಿತರಣೆ ಮಾಡ್ತೀನಿ ಅಂತ ಹೇಳಿದರು. ಬಟ್ ಆದರೆ ಇವರು ಬರೀ 3ಕ್ಕೆ ಬಂದು ಆಕ್ಷನ್ನ ನೋಟಿಫಿಕೇಷನ್ 17ನೇ ತಾರೀಕಿಗೆ ಹೊರಡಿಸಿದ್ರು. ಇದು 5ಕ್ಕೆ ಕೇಳಿದ್ರೆ ಇವರು ಏನೂ ಉತ್ತರ ನಮಗೆ ನೀಡಲಿಲ್ಲ. ನೆಕ್ಸ್ಟ್ ಸ್ಟೇಜಲ್ಲಿ ಮಾಡ್ತೀವಿ ಅಂತ ಉತ್ತರ ನೀಡಿದ್ರು. ಮತ್ತು ಇನ್ನೊಂದೇನಂತ ಅಂದರೆ, ಆ ಏನು 3 ಆಕ್ಷನ್ಗೆ ಕೊಟ್ಟಿದ್ದಾರೆ, ಅದರಲ್ಲಿ ಒಂದನ್ನು ಟೊಮೊಟೊದವ್ರಿಗೆ ಮಾತ್ರ ಅಂತ ಇವರು ನೋಟಿಫಿಕೇಷನ್ ಹಾಕಿದ್ದಾರೆ.
ಅದನ್ನು ಟೊಮೊಟೊದವ್ರಿಗೆ ಮತ್ತು ಇವರು ಟೊಮೊಟೊದವ್ರಿಗೆ ಅಥವಾ ತರಕಾರಿಯವ್ರಿಗೆ ಬೇರೆ ಬೇರೆ ಲೈಸೆನ್ಸ್ ಅಂತ ಏನು ನೀಡಿರಲ್ಲ, ಎಲ್ಲರಿಗೂ ಸಮಾನ ಒಂದೇ ಲೈಸೆನ್ಸ್. RMCಯಲ್ಲಿ APMC ಅಂತ ಬಂದಮೇಲೆ ಪ್ರತಿಯೊಬ್ಬರಿಗೂ ಒಂದೇ ಲೈಸೆನ್ಸ್ ಅಂತ ಕೊಡೋದು. ಆದರೆ ಈ ನೋಟಿಫಿಕೇಷನಲ್ಲಿ ಇವರು ಟೊಮೊಟೊದವ್ರಿಗೆ ಮಾತ್ರ, ಅದು 2 ವರ್ಷ ಲೈಸೆನ್ಸ್ ಇದನ್ನು ಸೆಸ್ ಕಟ್ಟಿರ್ಬೇಕು, ಸೇವಾ ಶುಲ್ಕ ಕಟ್ಟಿರೋರಿಗೆ ಮಾತ್ರ ನಾವು ಅಂಗಡಿ ಕೊಡ್ತೀವಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರನೇ ನಾವು ಇದನ್ನು ಇಲ್ಲಿ ಪ್ರಶ್ನಿಸಿದಾಗ ಇಲ್ಲಿ ಉತ್ತರ ಕರೆಕ್ಟಾಗಿ ಸಿಗದೇ ಇದ್ದಿದ್ದಕ್ಕೆ ನಾವು ಹೈಕೋರ್ಟಿಗೆ ಹೋಗಿ ಅಲ್ಲಿಂದ ಸ್ಟೇ.
ನಾವೆಲ್ಲ Hassan APMC ಎಲ್ಲ ವರ್ತಕರು ಎಲ್ಲರೂ ಅಂದರೆ ಕಮ್ಮಿ ಅಂದರು 8 ವರ್ಷ 10 ವರ್ಷ ಎಲ್ಲ ಲೈಸೆನ್ಸ್ದಾರರು, 16 ವರ್ಷ ಒಬ್ಬ ಲೈಸೆನ್ಸ್ದಾರರು. ಈಗ 2020ರಲ್ಲಿ ಇವರು APMC ಅವರು, APMC ಅಧಿಕಾರಿಗಳು 2020ರಲ್ಲಿ ಟೆಂಡರ್ ಕರೆದ್ರು 83 ಮಳಿಗೆಗಳಿಗೆ. ಅವಾಗ ಎಲ್ಲರಿಗೂ ಸೆಲೆಕ್ಟ್ ಮಾಡಿದ್ರು ಅಣ್ಣ, ಎಲ್ಲರಿಗೂ ಸೆಲೆಕ್ಟ್ ಮಾಡಿದರು. ಮತ್ತು ಆ ಪಟ್ಟಿನ ಕ್ಯಾನ್ಸಲ್ ಮಾಡಿಬಿಟ್ರು. ಮತ್ತು 2024ರಲ್ಲಿ ಮತ್ತು ಇನ್ನೊಂದು ಸತಿ ಟೆಂಡರ್ ಕರೆದ್ರು. ಆವಾಗ ಅವ್ರಿಗೆ ಯಾರಿಗೆ ಯಾರಿಗೆ ಬೇಕು ಅವ್ರಿಗೆಲ್ಲರಿಗೂ ಕೊಟ್ಟಿದ್ದಾರೆ ಮಳಿಗೆಗಳು. ನಮ್ಮನ್ನೆಲ್ಲ ಕೈ ಬಿಟ್ಟಿದ್ದಾರೆ. ಮತ್ತು ನಾವು ಪ್ರಶ್ನಿಸಿದಾಗ ಇನ್ನೊಂದು ಪಟ್ಟಿ ಬರುತ್ತೆ, ಅದರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಮತ್ತು ಮೂರನೇ ಪಟ್ಟಿಯಲ್ಲೂ ನಮಗೆ ನ್ಯಾಯ ಸಿಗಲಿಲ್ಲ. ಅದಕ್ಕೋಸ್ಕರ ನಾವು ಹೋಗಿ ಒಂದು 9 ಕಟ್ಟೆ ಇದ್ದಾವೆ, ಆ ಕಟ್ಟೆಯಲ್ಲಿ ನಾವು ತಾತ್ಕಾಲಿಕವಾಗಿ ಕೂತಿದ್ವಿ. ನಾವು ಆ ವ್ಯಾಪಾರ ತಾತ್ಕಾಲಿಕವಾಗಿ ವ್ಯಾಪಾರ ಮಾಡ್ತಾಯಿದ್ವಿ ನಾವು. ಅಲ್ಲಿಗೆ ಬಂದು ನಮಗೆ ಅಧಿಕಾರಿಗಳು ನೀವು ಇಲ್ಲಿಂದ ತೆಗೀರಿ, ನಾವು ಇದು ಕಟ್ಬಿಟ್ಟು ಮತ್ತೆ ಬೇರೆಯವರಿಗೆ ಕೊಡಬೇಕು ಅಂತ ಹೇಳಿದರು. ಆದ್ದರಿಂದ ನಾವು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ನಾವು ಅರ್ಜಿ ಹಾಕಿದ್ವು. ಆ ಕಟ್ಟೆಗಳಿಗೆ ನಾವು ಸ್ಟೇ ತಂದಿದ್ದೀವಿ. ಮತ್ತು ಈ 123 ಮಳಿಗೆಗಳಲ್ಲಿ ಅವರು ಏನು ಷರತ್ತು ಬರೆದಿದ್ರು, 3 ವರ್ಷದ ಹಳೆಯ ಲೈಸೆನ್ಸ್ ಬೇಕು ಅಂತ ಬರೆದಿದ್ರು ನಿಯಮದಲ್ಲಿ. ಆದರೆ ಇವರು ನಿಯಮ ಉಲ್ಲಂಘನೆ ಏನು ಮಾಡಿದ್ದಾರೆ, 2.5 ವರ್ಷದವರೆಗೂ ಕೊಟ್ಟಿದ್ದಾರೆ, 1 ವರ್ಷದವರೆಗೂ ಕೊಟ್ಟಿದ್ದಾರೆ, 3 ತಿಂಗಳವರೆಗೂ ಕೊಟ್ಟಿದ್ದಾರೆ, ಮತ್ತು 6 ತಿಂಗಳವರೆಗೂ ಕೊಟ್ಟಿದ್ದಾರೆ, ಬೇರೆಯವ್ರಿಗೆಲ್ಲ ಕೊಟ್ಟಿದ್ದಾರೆ. ನಮ್ಮ ಹತ್ರ ಎಲ್ಲ ಅರ್ಜಿ ಹಾಕಿಸ್ಕೊಂಡಿದ್ದಾರೆ. ನಮ್ಮವು ಅರ್ಜಿಗಳು ತಿರಸ್ಕೃತ ಮಾಡಿದ್ದಾರೆ, ಬೇರೆಯವ್ರದ್ದೆಲ್ಲ ಅರ್ಜಿಯನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಅವರಿಗೆಲ್ಲ ಮಳಿಗೆ ಕೊಟ್ಟಿದ್ದಾರೆ. ಕೆಲವರಿಗೆ ಮಳಿಗೆಗಳು ಯಾವ ರೀತಿ ಕೊಟ್ಟಿದ್ದಾರೆ ಅಂದರೆ, ಇಲ್ಲಿ ಬಂದು 2 ತಿಂಗಳು ವ್ಯಾಪಾರ ಮಾಡಿಲ್ಲ ಅಂಥವ್ರಿಗೆಲ್ಲ ಮಳಿಗೆ ಕೊಟ್ಟಿದ್ದಾರೆ. ನಾವು 15 ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀವಿ. ಹಳಬರಿಗೆಲ್ಲ ತಿರಸ್ಕಾರ ಮಾಡಿದ್ದಾರೆ. ಹೊಸಬ್ರು ಯಾರ್ಯಾರು ಅವರಿಗೆ ಜಾಸ್ತಿ ಪ್ರೀತಿ ಮಾಡಿದ್ದಾರೆ ಅವರಿಗೆ ಕೊಟ್ಟಿದ್ದಾರೆ. ಮತ್ತು ನಾವು ಪ್ರಶ್ನಿಸಿದಾಗ ನೀವು ಮುಂದಕ್ಕೆ ಮಾಡೋಣ, ಮುಂದಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ನಮಗೆ ನ್ಯಾಯ ಬೇಕು ಸರ್. ನಮಗೆ 15 ವರ್ಷದಿಂದ ನಾವು ವ್ಯಾಪಾರ ಮಾಡ್ತಿದ್ದೀವಿ, ನಮಗೆ ತಿರಸ್ಕೃತ ಮಾಡಿ ಹೊಸಬ್ರಿಗೆಲ್ಲ ಅಂಗಡಿ ಕೊಟ್ಟಿದ್ದಾರೆ. ಅವರೆಲ್ಲ ಬಾಡಿಗೆಗಳಿಗೆಲ್ಲ ಅಂಗಡಿ ಕೊಟ್ಟಿದ್ದಾರೆ. ನೋಡಿ, ಒಂದೊಂದು ಮಳಿಗೆಗೆ ಒಂದೊಂದು ಕಟ್ಟೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಒಂದೊಂದು ಮಳಿಗೆಗೆ ಒಂದೊಂದು ಕಟ್ಟೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ನಾವು ಕೂತಿರೋದು ಬರೀ ಒಂದು ಕಟ್ಟೆಯಲ್ಲಿ. ನಮಗೆ ಅಲ್ಲಿಂದನೂ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಆದ್ದರಿಂದ ನಾವು ನ್ಯಾಯಾಲಯಕ್ಕೆ ಹೋಗಿ ನ್ಯಾಯ ಕೇಳಿದ್ವಿ. ನ್ಯಾಯಾಲಯ ನಮಗೆ ತಡೆಯಾಜ್ಞೆ ಕೊಟ್ಟಿದೆ. ಆ ಕಾಪಿಯನ್ನು ನಾವು ಇಲ್ಲಿ APMC ಆಫೀಸರವರಿಗೆ ನಾವು ತಲುಪಿಸಿದ್ದೆವು. ಆದ್ದರಿಂದ ನೀವುಗಳು ದಯವಿಟ್ಟು ನಮಗೆ ನ್ಯಾಯ ಬೇಕು, ನಮಗೆ ಮಳಿಗೆಗಳು ಬೇಕು. ಇಲ್ಲಿ ಎಲ್ಲ ಅವ್ಯವಹಾರ ಆಗಿದೆ, ಅದೆಲ್ಲ ತನಿಖೆ ಆಗಬೇಕು, ತನಿಖೆ ಮಾಡಬೇಕು. ರೋಜಾರೋಷವಾಗಿ ತನಿಖೆ ಮಾಡಿಬಿಟ್ಟು ಎಲ್ಲರಿಗೂ ನ್ಯಾಯ.
APMCಯಲ್ಲಿ ಅಂಗಡಿ ಎಲ್ಲ ಹಂಚಿಕೆ ಆಗಿತ್ತು. ಹಳೊಬ್ರಿಗೆ ಹೊಸೊಬ್ರಿಗೆ ಎಲ್ಲ ತಾರತಮ್ಯ ಮಾಡಿ ಎಲ್ಲ ತಾರತಮ್ಯ ಮಾಡಿ ಬೇರೆ ಥರ ಅವ್ಯವಹಾರ ಮಾಡಿದ್ದಾರೆ RMC ಅವರು ಅಧಿಕಾರಿಗಳು. ದುಡ್ಡು ಕೊಟ್ಟಿರೋರಿಗೆ ಬೇರೆ ಅಂಗಡಿ, ಹಳಬ್ರನ್ನೆಲ್ಲ ಗಣನೆಗೆ ತಗೊಂಡಿಲ್ಲ. ಈಗೇನಾಗಿದೆ, ನಾವು ವ್ಯಾಪಾರಸ್ಥರು ಹಳಬ್ರು 15 ವರ್ಷ, 12 ವರ್ಷ, 10 ವರ್ಷದಿಂದ ವ್ಯಾಪಾರ ಮಾಡಿರೋರೆಲ್ಲ ಇದ್ದಾರೆ, ಇಲ್ಲಿ ಎಲ್ಲ ಇದ್ದಾರೆ. ಅವ್ರಿಗೆಲ್ಲ ಅನ್ಯಾಯ ಆಗಿದೆ. ಅದನ್ನು ಅಂಗಡಿಗಳು ಸಿಕ್ಕಿಲ್ಲ ಅವ್ರಿಗೆ. ಅದನ್ನು ಬೇಕು ಅಂತ ನಾವು ಕೋರ್ಟ್ಗೆ ಹಾಕಿದ್ದು, ಕೋರ್ಟಲ್ಲಿ ಸ್ಟೇ ಆರ್ಡರ್ ಸಿಕ್ಕಿದೆ. ಈ ಅಂಗಡಿಗಳು ಇದು ರೈತರ ಕಟ್ಟೆ, ಅಲ್ಲಿ ಅಂಗಡಿ ಸಿಗದಿದ್ದವ್ರು ಅಂಗಡಿ ಹಾಕೊಂಡಿದ್ದಾರೆ. ಈ ಅಂಗಡಿಗೂ ಬಂದ್ಬಿಟ್ಟು ಕಟ್ಬಿಟ್ಟು ಬಾಡಿಗೆ ಕೊಡೋಕ್ಕೆಲ್ಲ ಮಾಡಿದ್ದಾರೆ. ಇದೆಲ್ಲ ಬೀಡ ಅಂಗಡಿ ಥರ ಅಂಗಡಿ ಕಟ್ಬಿಟ್ಟು ತರಕಾರಿ ವ್ಯಾಪಾರ ಮಾಡೋಕ್ಕೆ ಬಾಡಿಗೆಗೆ ಎಲ್ಲದಕ್ಕೂ ರೆಡಿ ಮಾಡಿದ್ದಾರೆ. ಅವ್ರು ದುಡ್ಡು ಯಾರು ಕೊಡ್ತಾರೆ ಅವ್ರಿಗೆ ಜಾಸ್ತಿ ಕೊಡ್ತಾರೆ. ಕಾರ್ನರ್ ಅಂಗಡಿ ಆಕ್ಷನ್ ಎಲ್ಲ ಇತ್ತು, ಆಕ್ಷನ್ ಮಾಡ್ತಾ ಇಲ್ಲ. 8 ಅಂಗಡಿ ಆಕ್ಷನ್ ಇದ್ದಿದ್ದು 3 ಅಂಗಡಿ ಆಕ್ಷನ್ ತಂದಿದ್ದಾರೆ. ಈಗ ಎಲ್ಲ ದುಡ್ಡು ಕೊಟ್ಟಿದ್ದಾರೆ. ಹೇಳಿದ್ರೆ ಮುಂದಿನ ಸತಿ ಮಾಡ್ತೀವಿ ಅಂತಾರೆ, ಅದಕ್ಕೆ ಸ್ಟೇ ತಂದಿರೋದು. ಈಗ ಆಕ್ಷನಲ್ಲಿ ಯಾರು ಬೇಕಾದ್ರೂ ಕೂಗ್ಬೋದು ಅಂತ ಇದೆ. 3 ವರ್ಷ ಲೈಸೆನ್ಸ್ ಇರಬೇಕು ಮಿನಿಮಮ್ಮು ಇರೋದು. 6 ತಿಂಗಳು ಲೈಸೆನ್ಸ್ ಇರೋರ್ಗೂ ಅಂಗಡಿ ಕೊಟ್ಟಿದ್ದಾರೆ, 3 ತಿಂಗಳು ಲೈಸೆನ್ಸ್ ಅಂಗಡಿ ಕೊಟ್ಟಿದ್ದಾರೆ. ಆಮೇಲೆ ಅವ್ರು ಯಾರು ಅವ್ರ ಕಡೆಯವ್ರಿಗೆ ಅಂಗಡಿ ಕೊಟ್ಕೊಂಡು ಬಾಡಿಗೆ ತಿಂತಾ ಇದ್ದಾರೆ ಅಧಿಕಾರಿಗಳು. ಅದನ್ನು ಕೇಳಕ್ಕೆ ಹೋದರೆ ಅಲ್ಲಿ ಕೇಳಿ, ಅವ್ರು ಕೇಳಿ, ಇವ್ರು ಕೇಳಿ ಅಂತಾರೆ. ಅದೆಲ್ಲ ಎಲ್ಲ ಆಗಿ ಲಾಸ್ಟಿಗೆ ಯಾರೂ ಆಗಲಿಲ್ಲ ಅಂತ ಕೋರ್ಟ್ಗೆ ಹೋಗಿ ನಾವು ಸ್ಟೇ ಆರ್ಡರ್ ತಂದಿರೋದು. ತಹಸೀಲ್ದಾರ್ಗೂ ಅರ್ಜಿ ಕೊಟ್ಟಿದ್ದೀವಿ, MP ಅವ್ರಿಗೆ ಕೊಟ್ಟಿದ್ದೀವಿ, ಎಲ್ಲರಿಗೂ ಹೋಗಿ ಯಾರು ಏನು ಮಾಡೋಕ್ಕಾಗಲಿದ್ದಕ್ಕೆ ನಾವೀಗ ಕೋರ್ಟ್ಗೆ ಹೋಗ್ಬಿಟ್ಟು ಸ್ಟೇ ಆರ್ಡರ್ ತಂದಿದ್ದೀವಿ. ಮನವಿ ಕೊಟ್ಟಿರೋದು ನಮಗೆ ಅಂಗಡಿ ಬೇಕು, ತನಿಖೆ ಆಗಬೇಕು, ಅವ್ಯವಹಾರ ನಡೆದಿದೆ, ಅದು ತನಿಖೆ ಆಗಲೇಬೇಕು. ಈಗ ಇದು ತೆಗ್ಸಿದ್ರೆ ಅವ್ರು ಅಲ್ಲಿ ರೈತರು ಕಟ್ಟ ಅಲ್ಲಿ ಕೊಟ್ಟಿದ್ರಲ್ಲ ಅದನ್ನು ತೆಗಿಸ್ಬೇಕು. ತೆಗೆದ್ರೆ ಎಲ್ಲ ಹೋಗಲಿ, ಇಲ್ಲ ಎಲ್ಲರಿಗೂ ಅಂಗಡಿ ಸಿಗಲಿ, ಹಳೊಬ್ರು ಎಲ್ಲ ತನಿಖೆಯಾಗಿ ನಮಗೆ ಅಂಗಡಿ ಸಿಗಲು ಸಿಗಬೇಕು. ಹಾಂ, 3 ವರ್ಷ ಲೈಸೆನ್ಸ್ ಹಳೆಬ್ರಿಗೆ ಮಿನಿಮಮ್ ಸೀನಿಯರ್ 3 ವರ್ಷದಿಂದ ಹಳೆದು ಅಂತ ಇರೋದು. 6 ತಿಂಗಳು, 3 ತಿಂಗಳು, 3 ವರ್ಷ ಲೈಸೆನ್ಸ್ ಇರೋದು.
ಹಾಂ, ಆ ನಿಯಮದಲ್ಲಿ ಆ ನಿಯಮ
3 ವರ್ಷ ಮಿನಿಮಮ್ ಇರೋದು. 6 ತಿಂಗಳು 3 ತಿಂಗಳಿಗೆಲ್ಲ ಕೊಟ್ಟಿದಾರಲ್ಲ, ಹೆಂಗೆ ಕೊಟ್ಟರು? ಕೊಟ್ಟಿದ್ದಾರೆ ಎಲ್ಲರಿಗೂ. ಎಲ್ಲ 3 ವರ್ಷದಿಂದ ಹಳೆದೊಬ್ಬರೇ ಕೊಡಲಿ ಎಲ್ಲರಿಗೂ. 6 ತಿಂಗಳಿಗೆ ಒಂದು ವರ್ಷಕ್ಕೆ ದುಡ್ಡಿರೋರೆಲ್ಲ ದುಡ್ಡು ಮಾಡ್ಕೊಂಡು ಲೈಸೆನ್ಸ್ ಮಾಡಿ ಅಂಗಡಿ ಮಾಡ್ಕೊಟ್ಟಿದ್ದಾರೆ. ಒಂದೇ ಮನೆ 2 3 ಆ ಥರ 3 3 ಅಂಗಡಿ ಇದೆ.
ಹೇಳ್ಬಿಟ್ಟು ಸರ್, 20 ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ವಿ ನಾವು. ನಮಗೆ ಅಂಗಡಿಗಳಾಗಿಲ್ಲ. ಯಾರಿಗೋ ಈಗ ಬಂದವರು 2 ತಿಂಗಳಿಂದ 3 ತಿಂಗಳಿಂದ ಲೈಸೆನ್ಸ್ ಮಾಡಿಕೊಂಡು ನಮ್ಮ ನೆಂಟರು, ನಮ್ಮ ಭಾವ, ನಮ್ಮ ಬಾಮೈದ ಅಂದವರಿಗೆ ಎಲ್ಲರಿಗೂ ಅಂಗಡಿ ಸಿಕ್ಕಿದೆ. ಈಗ ನಾವು 20 ವರ್ಷದಿಂದ ಏನು RMC ಕಟ್ಕೊಂಡು ಇದು ಮಾಡ್ಕೊಂಡಿದ್ದೀವಿ, ಅವ್ರಿಗೆ ಯಾರಿಗೂ ಅಂಗಡಿ ಸಿಕ್ಕಿಲ್ಲ. ಈಗ ಒಂದು ಅಂಗಡೀಲಿ ಒಬ್ಬ ಭಾವ, ಬಾಮೈದ, ಅಣ್ಣ, ತಮ್ಮ ಅಂದ್ಕೊಂಡು ಮಾಡ್ಕೊಂಡಿದ್ದಾರೆ. ಅವ್ರು ಹೊಸ ಹೊಸದಾಗಿ ಲೈಸೆನ್ಸ್ ಮಾಡಿದವ್ರಿಗೆ ಐಡಿಯಾ ಇವರೇ ಕೊಟ್ಟು ಇವರೇ ಮಾಡಿ ಅಂಗಡಿಗಳಿಗೆ ಇವರೇ ಕೊಡಿಸಿದ್ದಾರೆ. ಈಗ ಇವರೇ ಕೇಳಿದರು 3 ವರ್ಷದ್ದು ನಿಮ್ಮ ಹತ್ರ RMC ಕಟ್ಟಿರೋವಂಥದ್ದು ನೀವು ಬೇಕು ಅಂತೇಳ್ಬಿಟ್ಟು ಇವರೇ ನಿಯಮ ಹೇಳಿದರು. ಈಗ 3 ತಿಂಗಳ ಲೈಸೆನ್ಸ್ ಯಾರ್ಯಾರ್ದಿದೆ ಅವ್ರಿಗೆಲ್ಲ ಕೊಟ್ಟಿದ್ದಾರೆ. 3 ತಿಂಗಳಿಂದ ಯಾರಿಗೋ ಮಾಡಿಸಿದ್ದಾರೆ, 4 ತಿಂಗಳು ಮಾಡಿಸಿದ್ದಾರೆ. ಮತ್ತು ಸರ್, ತನಿಖೆ ಅಂತ ಅಂದರೆ ಇವರು RMC ಜನ ಕಟ್ಟಿದಾರಲ್ಲ, ಅದನ್ನು ತನಿಖೆ ತೆಗೆಸ್ಲೇಬೇಕು. ತನಿಖೆ ನಾವು ಏನಕ್ಕೆ ಕೇಳ್ತಾ ಇದ್ದೀವಿ ಅಂತ ಅಂದರೆ, ಈಗ 3 ತಿಂಗಳಿಂದ ಮಾಡಿಬಿಟ್ಟು ಒಬ್ಬ ಯಾರೋ ಇದು ದುಡ್ಡಿದ್ದವನು 50,000 ಕಟ್ತಾನೆ. 50,000ಕ್ಕೆ ಎಷ್ಟು ವ್ಯಾಪಾರ ಮಾಡಬೇಕಂತ ಅವನಿಗೆ ಗೊತ್ತಿಲ್ಲ, ಎಷ್ಟು ಪರ್ಸೆಂಟೇಜ್ RMC ಕಟ್ಟಬೇಕಂತ ಏನೂ ಗೊತ್ತಿಲ್ಲ. 50,000 ಕಟ್ಟಿ ಅಂತ ಬಿಟ್ಟಿದ್ದಾರೆ, ಕಟ್ಟಿಸ್ಕೊಂಡಿದ್ದಾರೆ. ಆ ರೀತಿಯಾಗಿ ಮಾಡಿ ಇವರು ಅಂಗಡಿಗಳನ್ನು ಕೊಟ್ಟಿದ್ದಾರೆ. ಈ ಕಾರ್ನರು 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 ಅಂತ ಬಿಟ್ಟು ಅಂದರು. ಕಾರ್ನರ್ 8 ಅಂಗಡಿನ ಇರೋದು, 6 ಅಂಗಡಿ ಆಗಲೇ ಹಂಚಿಕೆ ಆಗಿದೆ, 2 ಅಂಗಡಿ ಇದ್ದಾವೆ. ಕಾರ್ನರ್ ಮಾಡ್ತಾಯಿದ್ದೀವಿ 28ನೇ ತಾರೀಕಿಗೆ ಅವ್ರಿಗೆ ಬೇಕಾದವ್ರಿಗೆ ಯಾರ್ಯಾರಿಗೂ ಮಾಡಿದ್ದಾರೆ. ಈ 8 ನಾನು ತೋರಿಸ್ತಾ ಇದ್ದೀನಿ ಯಾವ್ದ್ಯಾವ್ದು ಇದೆ ಅಂತ ಹೇಳ್ಬಿಟ್ಟು. ಅವರೇ ಹೇಳಿದ್ರು 8 ಇದು ಕಾರ್ನರು ಅಂತ ಹೇಳ್ಬಿಟ್ಟು. ಈ ಶೆಡ್ಡಲ್ಲಿ ಹಾಕಿ ಮಾಡಿ ಅಂತಂದರು, ಇದನ್ನು ಕೊಡಲಿಲ್ಲ ನನಗೆ. ನಾನು ಹೇಳ್ತೀನಿ, ನಾನು ನಿಮಗೆ ಆಗತ್ತೆ, ನೀವು 68 ನಂಬರಲ್ಲಿ ಇದ್ದೀರಾ, ನಿಮ್ಮದೇ ಆಗತ್ತೆ ಅಂದರು. ಸಪ್ಮಾರನ್ ಯಾರಿಗೋ ಮಾಡಿಕೊಟ್ಟಿದ್ದಾರೆ.
ನೀವು ಎಷ್ಟು ಕಟ್ಟಿದ್ರಿ?
ನಾನು RMC ಏನು 3 ವರ್ಷದಿದೆ, ಅವನಕ್ಕಿಂತ ಯಾರಿಗೆ ಅಂಗಡಿ ಆಗಿದೆಯೋ, ನಾನು ಇವತ್ತು ಅವ್ರ ಅಂಗಡಿ ಬಾಡಿಗೆಗಿದ್ದೀನಿ, ನನಗೆ ಯಾವ ಅಂಗಡಿ ಆಗಿಲ್ವೋ ಆ ಅಂಗಡಿ ನಾನು ತೋರಿಸ್ತೀನಿ, ನಂದು ಎಷ್ಟು ಪಾಯಿಂಟ್ ಇದೆ, ಅವನದು ಎಷ್ಟು ಪಾಯಿಂಟ್ ಇದೆ ತೋರಿಸ್ಬಿಟ್ಟು ಕೊಡಲಿ. ಎಲ್ಲರದು ಏನೇನು RMC ಯಾರ್ಯಾರು ಇದ್ದಾರೆ, ಯಾರು ಕಟ್ಟಿದ್ದಾರೆ, ಯಾರು ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ, ರೆಗ್ಯುಲರಾಗಿ ಎಷ್ಟೆಷ್ಟು ಕಟ್ತಾ ಇದ್ದಾರೆ, ಇದನ್ನೇನು ಯೋಚನೆ ಮಾಡಲಿಲ್ಲ, ಯಾರ್ದು ಏನು ಕೇಳಲಿಲ್ಲ. ಇವ್ರಿಗೆ ಏನು ಬರುತ್ತೆ ಅವರಂತೆ ಅವ್ರು ಮಾಡಿಕೊಂಡು ಒಂದು 4 ಆಫೀಸರ್ ಇದ್ದಾರೆ, ಅವರೇ ಏನೋ RMC ಅವ್ರದ್ದೇ ಅವ್ರ ಮನೇದು ಎಲ್ಲೋ ಹಂಚ್ತಾವ್ರೆ ಇವರು. ಈಗ ವಕ್ಫ್ ಬೋರ್ಡಿಂದು ಅಂತ ಬಿಟ್ಟಿದ್ದಾರಲ್ಲ, ಆ ಥರ ವಕ್ಫ್ ಮಾಡ್ತಾ ಇರೋದು ಇವ್ರು ಎಲ್ಲರಿಗೂ ಒಂದೊಂದು ಒಂದೊಂದು ಅಂತ ಹೇಳ್ಬಿಟ್ಟು ಯಾರ್ಯಾರು ನೆಂಟರಿದ್ದಾರೆ, ಯಾರು ಅವ್ರ ಕಡೆಯಿಂದ ಬರ್ತಾರೆ ಅಂದರೆ ಬರೋದೇನು ಯಾರು ಪುಷ್ಕಟಿ ಬರ್ತಾಯಿಲ್ಲ.
ನೀವು ಹೋಗಿ ಕೇಳಿದ್ರೆ ಏನಂತ ಹೇಳ್ತಾರೆ ಅಧಿಕಾರಿಗಳು?
ಎಲ್ಲರೂ ಏನೇನು ಕೊಟ್ಟಿದ್ದಾರೆ, ಏನಾದರೂ ಕೊಡ್ದಲ್ಲೇ ಯಾರು ಪುಷ್ಕಟಿ ಯಾರೂ ಮಾಡಿಕೊಡಲ್ಲ ಸರ್. ಅವ್ರದ್ದೇ ಏನು ತನಿಖೆ ಇದೆ ನಮಗೆ ಅದು
ಅಲ್ಲ, ನಿಯಮ ಪ್ರಕಾರ ಹಳಬರಿಗೆ ಏನಿದೆ ಕೊಡಬೇಕು.
ಅಷ್ಟೇ. ನಾವೇನೇನು ಕೇಳ್ತಾ ಇರೋದು ಬೇರೆ ಏನೂ ಇಲ್ಲ. ಅವ್ರು ಯಾರ ಹತ್ರ ಏನು ತಿಂದವರೋ ಏನು ಮಾಡಿದಾರೋ ನಮಗೆ ಅವಶ್ಯಕತೆ ಇಲ್ದಿತ್ತು ಅದು. ನಾವು ನಮಗೇನಿದೆ ತನಿಖೆ ಮಾಡಿ, ನಮ್ಗೆ ಏನೇನು ವ್ಯಾಪಾರ ಮಾಡಿದ್ದೀವಿ, ನಾವು ಎಷ್ಟು ಮಾಡ್ತಾಯಿದ್ದೀವಿ, ಎಷ್ಟು ಕಟ್ತಾಯಿದ್ದೀವಿ, ಎಷ್ಟು ವರ್ಷದಿಂದ ಇದ್ದೀವಿ, ಅವ್ರವ್ರಿಗೆ ಅವ್ರ ಅಂಗಡಿ ಕೊಡಲಿ.
ಎಷ್ಟು ವರ್ಷದಿಂದ ಇದ್ದೀರಾ?
ಇವ್ರು ಯಾರೋ ಬಂದರು, ಯಾರೋ ನಮ್ಮ ನೆಂಟ, ಅವ್ರು ಯಾರೋ ಬೇಡ, ಅದ್ರ ಬಗ್ಗೆ ತನಿಖೆ ಆಗಲಿ.
ಯಾರು ಆ ಥರ ಬೇಕಾಬಿಟ್ಟಿ ಕೊಡ್ತಿರೋದು?
ಕೊಡೋರು ಇದ್ದಾರೆ. ನಾವು ಎಲ್ಲ ಆಫೀಸರ್ದು ಹೆಸರು ಏನು ಹೇಳೋಂಥದ್ದಿಲ್ಲ. ಇರೋ 4 ಜನ 4 ಜನ ಕೊಡ್ತಾ ಇರೋದು ಅವರು, ಬೇರೆ 5ನೇರು ಯಾರೂ ಇಲ್ಲ. ನಮಗೆ ಯಾರಿಗೂ ಕರೆದಿಲ್ಲ, ಯಾರಿಗೂ ಕೇಳಲಿಲ್ಲ, ಯಾರು ವ್ಯಾಪಾರಸ್ಥ ಯಾರು ಏನು ಎಂತು ಎಂತು ಏನೂ ಇಲ್ಲ. ಅವ್ರಿಗೆ ಗೊತ್ತಿದೆ ಡೈಲಿ ಯಾರು ವ್ಯಾಪಾರ ಮಾಡ್ತಾವನೆ ಅಂತ ಹೇಳ್ಬಿಟ್ಟು. ಯಾರಿಗೋ ಬಂದ್ಬಿಟ್ಟಿದ್ದೆ, ಇದು ತಾಳ್ರಿ ಇವ್ರು ನಿಮಗೆ ಆಗಿರೋದು ಅಂತೇಳ್ಬಿಟ್ಟು ಅವ್ರು ಬೋರ್ಡ್ ಹಾಕಿಸ್ತಾರೆ. ಅವರಂತೆ ನಾವು ಈಗ ಬಾಡಿಗೆ ಮಾಡ್ಕೊಂಡು ನಾವು ಮಾಡ್ಕೊಂಡಿದ್ದೀವಿ. ನಮಗೆ ನ್ಯಾಯ ಬೇಕು, ಅದಕ್ಕಾಗಿ ನಾವು ಇಲ್ಲಿ ಕೋರ್ಟ್ವರೆಗೆ ಹೋಗಿದ್ವಿ. ಇನ್ನೂ ಮುಂದೆ ಏನಾದರೂ ಹೋಗೋಂಥದ್ದಿದ್ರೆ ಹೋಗ್ತೀವಿ. ನಮಗೆ ತನಿಖೆ ಮಾಡಲಿ, ಏನಿರೋದು ಕೊಡಲಿ.